ನಾಳೆ ನಡೆಯಲಿರುವ ಮಹತ್ವದ ರಾಜ್ಯ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳ ಚುನಾವಣೆ. ನಾಳೆ ನಡೆಯಲಿರುವ ಮಹತ್ವದ ರಾಜ್ಯ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳ ಚುನಾವಣೆ. ಒಕ್ಕಲಿಗರ ಭವಿಷ್ಯ ನಿರ್ಣಯದ ಸಮಯ. ಒಕ್ಕಲಿಗರ ಭವಿಷ್ಯ ನಿರ್ಣಯದ ಸಮಯ. ಒಕ್ಕಲಿಗ ಜನಾಂಗ, ಒಕ್ಕಲಿಗರ ಸಂಘದ ನೌಕರರ, ಒಕ್ಕಲಿಗ ರಾಜಕಾರಣಿಗಳ ಮುಂದಿನ ಭವಿಷ್ಯದ ನಿರ್ಣಾಯಕ ಚುನಾವಣೆ.
ನಮಸ್ಕಾರ, ಕರುನಾಡು ಟಿವಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನೊಂದು ಮುಖ್ಯವಾದ ವಿಷಯ ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ಬಂದಿದ್ದೇನೆ. ಜುಲೈ ನಾಲ್ಕನೇ ತಾರೀಕು ರಾಜ್ಯ ಒಕ್ಕಲಿಗರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ನಡೆಯಲಿದೆ. ಈ ಸಮಯದಲ್ಲಿ ನಾನು ಎಲ್ಲ ಒಕ್ಕಲಿಗರ ಸಂಘದ ನಿರ್ದೇಶಕರಲ್ಲಿ ಮನವಿ ಮಾಡೋದೇನೆಂದರೆ, ದಯಮಾಡಿ ಎಲ್ಲ ನಿರ್ದೇಶಕರು ಜವಾಬ್ದಾರಿಯುತವಾಗಿ ಈ ಚುನಾವಣೆಯಲ್ಲಿ ನಡ್ಕೊಬೇಕಾಗತ್ತೆ. ಏಕೆಂದರೆ ಒಕ್ಕಲಿಗರ ಸಮ ಸಮಸ್ಯೆಗಳು, ಒಕ್ಕಲಿಗರ ಸಂಘದ ಸಮಸ್ಯೆಗಳು ತುಂಬ ಇದೆ. ಈಗ ಒಕ್ಕಲಿಗರ ಸಂಘ ಹುಟ್ಟಾಕಿದ್ದೇ ಒಕ್ಕಲಿಗರ ಸಂಘದ ಒಕ್ಕಲಿಗ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ. ಇದುವರೆಗೂ ಯಾವುದೇ ಒಬ್ಬ ಒಕ್ಕಲಿಗ ವಿದ್ಯಾರ್ಥಿಗೆ ನೀವು ಸಹಾಯ ಮಾಡಿರೋದು ನಾನು ನೋಡಿಲ್ಲ. ದಯಮಾಡಿ ಅದಕ್ಕಾಗಿ ಒಂದು ಒಂದು ನಿಧಿನೇ ಸ್ಥಾಪನೆ ಮಾಡ್ಬೇಕು ನೀವು. ಬೇಕಿದ್ರೆ ಹಳೆ ವಿದ್ಯಾರ್ಥಿಗಳ ಒಂದು ಸಂಘ ಅಂತ ಮಾಡ್ಕೊಂಡು ಅದರಿಂದ ಆದರೂ ಸಹಾಯ ಮಾಡಬೇಕು. ಇಲ್ಲಾಂದ್ರೆ ಒಕ್ಕಲಿಗರ ಸಂಘದ ಏನು ಏನು ಆದಾಯ ಇದೆಯೋ ಅದರಲ್ಲಿ ಇಷ್ಟು ಅಂತ ಎತ್ತಿಟ್ಬಿಟ್ಟು ಒಕ್ಕಲಿಗ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲೇಬೇಕಾಗತ್ತೆ. ಆ ಕೆಲಸ ಇದುವರೆಗೂ ಯಾರು ಮಾಡಿಲ್ಲ. ದಯಮಾಡಿ ಈ ನಿಟ್ಟಿನಲ್ಲಿ ಕೆಲಸ ಮಾಡಿ. ಅದೇ ರೀತಿಯಲ್ಲಿ ಸಜ್ಜೆಪಾಳ್ಯದ ತೊಂಬತ್ತೇಳು ಎಕರೆ ಜಾಗ ಏನಿದೆಯೋ ಅದನ್ನ ಹೋರಾಟ ಮಾಡ್ಲಿಕ್ಕೆ ಇಷ್ಟ ಇದ್ರೆ ನೀವು ಒಕ್ಕಲಿಗರ ಸಂಘದಲ್ಲಿರಿ, ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬಿಡಿ ದಯಮಾಡಿ. ಯಾಕೆಂದ್ರೆ ಇದೊಂದು ಸೀರಿಯಸ್ ವಿಷಯ ಆಗಿರೋದ್ರಿಂದ ನಿಮ್ಮೆಲ್ಲರ ಹೊಣೆಗಾರಿಕೆ ಇದೆ. ನೀವೆಲ್ಲ ಅದಕ್ಕೆ ಜವಾಬ್ದಾರಿಯುತವಾಗಿರ್ತೀರ. ನೀವೆಲ್ಲ ಜನಾಂಗದ ಪ್ರತಿನಿಧಿಗಳು. ಚುನಾವಣೆಯಲ್ಲಿ ಗೆದ್ದು ಬಂದು ಒಕ್ಕಲಿಗರ ಸಂಘ ಸಂಘದ ಹಿತರಕ್ಷಣೆ ಮಾಡೋದು ನಿಮ್ಮ ಕರ್ತವ್ಯ ಆಗಿರುತ್ತೆ. ಈ ಕರ್ತವ್ಯ ಮಾಡ್ಲಿಕ್ಕೆ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಏನ ಇವ್ರ ಜೊತೆ ಏನಾದ್ರೂ ಸಂಬಂಧಗಳು ನಿಮ್ ನಿಮ್ಗಿದ್ದು ಏನು ಈ ಒಕ್ಕಲಿಗರ ಸಂಘದ ಜಾಗ ಹೊಡ್ಕಂತಿದ್ದಾರೋ, ಸಜ್ಜೆಪಾಳ್ಯದ ತೊಂಬತ್ತೇಳು ಎಕರೆ ಸುಮಾರು ಹತ್ತು ಸಾವಿರ ಕೋಟಿ ಆಸ್ತಿ ಇದೆಯೋ, ಇದನ್ನೇನು ಹೊಡ್ಕಂತಿದಾರೋ ಅವ್ರೇನೋ ನಿಮಗೆ ಸಂಬಂಧಿಕರಾಗಿದ್ರೆ, ನಿಮ್ಮ ಸ್ನೇಹಿತರಾಗಿದ್ರೆ, ನಿಮ್ಮ ಹಿತೈಷಿಗಳಾಗಿದ್ರೆ, ನಿಮ್ಗೆ ಎಲೆಕ್ಷನ್ ಟೈಮಲ್ಲಿ ದುಡ್ಡು ಗಿಡ್ಡೇನೋ ಕೊಟ್ಟು ಸಹಾಯ ಮಾಡಿದ್ರೆ, ನೀವು ಅವ್ರ ಋಣ ತೀರಿಸ್ಬೇಕು ಅಂತ ಏನೋ ಇದ್ರೆ ದಯಮಾಡಿ ರಾಜೀನಾಮೆ ಕೊಟ್ಟುಬಿಟ್ಟು ನೀವು ಹೋಗಿ ನಿಮ್ಗೆ ಇಷ್ಟ ಬಂದ ಪಕ್ಷಕ್ಕೆ ಸೇರ್ಕೊಂಡು ರಾಜಕೀಯ ಮಾಡ್ಕೊಳ್ಳಿ. ದಯಮಾಡಿ ಒಕ್ಕಲಿಗರ ಸಂಘದಲ್ಲಿ ನಿಮ್ಮಂಥವ್ರು ಇರಬಾರ್ದು. ನಿಮ್ಮಂಥವ್ರು ಇದ್ದಾರೆ ಅನ್ನೋದನ್ನ ಒಂದಷ್ಟು ವಿಷಯ ನಾನು ಕೇಳ್ಪಟ್ಟೆ. ಮುಂದಿನ ದಿನದಲ್ಲಿ ನಿಮ್ಗೆ ತಕ್ಕ ಶಾಸ್ತಿ ಆಗುತ್ತೆ, ಆಯ್ತಾ? ಹಂಗಾಗಿ ದಯಮಾಡಿ ಒಕ್ಕಲಿಗರ ಸಂಘದ ಎಲ್ಲಾ ಸದಸ್ಯರ ಮೇಲೆ ನಮ್ಗೆ ನಂಬಿಕೆ ಇದೆ, ಒಬ್ರು ಇಬ್ರು ಬಿಟ್ರೆ. ಹಂಗಾಗಿ ಎಲ್ಲ ನಮ್ಮ ಒಕ್ಕಲಿಗ ಜನಾಂಗದ ಪ್ರತಿನಿಧಿಗಳೇ, ದಯಮಾಡಿ ಹಿಂದೆ ಏನೇನ್ ಆಗಿದೆಯೋ ಅದನ್ನು ತನಿಖೆ ಮಾಡಬೇಕು. ತನಿಖೆ ಮಾಡಿ ಅದರಲ್ಲಿ ಏನು ಅವ್ರಿಗೆ ದಂಡ ವಿಧಿಸಿ ಅವರಿಂದ ಏನು ವಸೂಲಿ ಮಾಡಬೇಕು ಅದನ್ನು ವಸೂಲಿ ಮಾಡಿ. ಅದೇ ರೀತಿನಲ್ಲಿ ನೀವು ರಾಜಕೀಯ ಪಕ್ಷಗಳನ್ನ ಎದುರಿಸಿ ನಿಲ್ಲಂಗಿರ್ಬೇಕು. ನಿಮ್ಗೆ ಆ ಶಕ್ತಿ ಜನಾಂಗ ಕೊಟ್ಟಿದ್ದಾರೆ. ನೀವು ಅದು ಬಿಟ್ಟುಬಿಟ್ಟು ನೀವು ಒಂದೊಂದು ಪಕ್ಷದ ರಾಜಕಾರಣಿಗಳನ್ನ ಹಿಡ್ಕೊಂಡು ಅವ್ರ ಹಿಂದೆ ಓಡಾಡೋದು ಮಾಡೋದು ಅದು ಜನಾಂಗಕ್ಕೆ ಮಾಡಿದ ದ್ರೋಹ ಆಗುತ್ತೆ. ಅವರೇ ನಿಮ್ಮನ್ನ ಗೆಲ್ಸಿಲ್ಲ, ಜನ ಗೆಲ್ಸಿರೋದು ನಿಮ್ಮನ್ನ. ದಯಮಾಡಿ ಅದನ್ನ ಅರ್ಥ ಮಾಡ್ಕೊಂಡು ಸಂಘದ ಉಳಿವಾಗ ಉಳಿವಿಗಾಗಿ, ಜನಾಂಗದ ಉಳಿವಿಗಾಗಿ ಕೆಲಸ ಮಾಡಿ. ಅವಾಗ ನಿಮ್ಮ ಭವಿಷ್ಯ ಚೆನ್ನಾಗಿರುತ್ತೆ. ಒಂದು ಮಾದರಿ ಮನುಷ್ಯರಾಗಿ, ಮಾದರಿ ನಿರ್ದೇಶಕರಾಗಿ, ಮಾದರಿ ಪದಾಧಿಕಾರಿಗಳಾಗಿ, ಅವರ ಅಧ್ಯಕ್ಷರಾಗ್ಲಿ, ಪ್ರಧಾನ ಕಾರ್ಯದರ್ಶಿಗಳಾಗ್ಲಿ, ಖಜಾಂಚಿ ಆಗ್ಲಿ, ಯಾರೇ ಆದ್ರೂ ಜವಾಬ್ದಾರಿಯುತವಾಗಿ ನೀವು ಸಂಘದ ಸೇವೆ ಮಾಡಬೇಕಾಗತ್ತೆ. ಅದು ನಿಮ್ಗೆ ಪುಣ್ಯ ಬರುತ್ತೆ. ಹಾಗಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡೋದು ಏನಂದ್ರೆ, ಈ ಚುನಾವಣೆಯಲ್ಲಿ ಈ ಚುನಾವಣೆಯನ್ನ ನೀವು ಒಂಚೂರು ಸೀರಿಯಸ್ ಆಗಿ ತಗೊಳ್ಳಿ. ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿ. ದುಡ್ಡು ಮಾಡಬೇಕು ಅಂದ್ರೆ ಬೇರೆ ಫೀಲ್ಡ್ ಯಾವ್ದಾದ್ರು ಹುಡುಕೊಳ್ರಿ. ಇಲ್ಲಿ ಬಂದು ತಗ್ಲಾಕೊಂಡು ನೀವು ಇದ್ ಮಾಡೋದ್ ಬೇಡ. ಆಮೇಲೆ ಒಕ್ಕಲಿಗರ ಸಂಘದ ನಿರ್ದೇಶಕರು ಜೈಲಿಗೆ ಹೋದ್ರು ಅನ್ನೋದು ಬೇಡ. ದಯಮಾಡಿ ಆ ನಿರ್ದೇಶಕರಿಗಾಗ್ಲಿ ಅವ್ರ ಕುಟುಂಬದವ್ರಿಗಾಗ್ಲಿ ನಾನು ಹೇಳ್ತೀನಿ, ದಯಮಾಡಿ ಇಲ್ಲಿ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಬರಬೇಡಿ.
ಅದಕ್ಕೆ ಬೇರೆ ಬೇರೆ ವ್ಯವಸ್ಥೆಗಳಿದೆ, ಅಲ್ಲಿ ಹೋಗಿ ನೀವು ಅಲ್ಲಿ ಆ ಕೆಲಸ ಮಾಡಿ. ಅದು ಬಿಟ್ಟು ಇಲ್ಲಿ ಬಂದು ಜನಾಂಗಕ್ಕೆ ದ್ರೋಹ ಮಾಡೋ ಕೆಲಸ ನೀವು ಮಾಡಬೇಡಿ. ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಮುಂದಿನ ದಿನದಲ್ಲಿ ಏನೇನಾಗಿದೆ ಅಕ್ರಮಗಳು ಅದನ್ನೆಲ್ಲ ತನಿಖೆ ಮಾಡಿಸ್ಬೇಕು. ಸಜ್ಜೆಪಾಳ್ಯದ ತೊಂಬತ್ತೇಳು ಎಕರೆನೂ ಸಂಘಕ್ಕೆ ಸಿಗೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಅದಕ್ಕೇನೇನು ಹೋರಾಟ ರೂಪಿಸ್ಬೇಕು ರೂಪಿಸ್ಬೇಕು. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಹೋರಾಟ ಮಾಡಿ ಅದನ್ನ ಸಂಘಕ್ಕೆ ಸಿಗೋ ಹಂಗೆ ಮಾಡ್ಬೇಕಷ್ಟೆ. ಹಂಗಾಗಿ ನೀವು ದಯಮಾಡಿ ಸಂಘದ ಆಸ್ತಿ ಉಳಿಸೋಕ್ಕೋಸ್ಕರ ನೀವೇನಾದ್ರು ಹೋರಾಟ ಮಾಡ್ತೀರಾ ಅದು ಮಾಡಿ. ಇಡೀ ಒಕ್ಕಲಿಗರ ಬೆಂಬಲ ಇರುತ್ತೆ. ಬಡವರಿಗೆ, ಬಡ ಒಕ್ಕಲಿಗರಿಗೆ ಸಹಾಯ ಮಾಡೋ ಕೆಲಸ ನಿಟ್ಟಿನಲ್ಲಿ ಕೆಲಸ ಮಾಡಿ. ಶಾಲಾ ಕಾಲೇಜುಗಳನ್ನ ಪ್ರತಿಯೊಂದು ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರಾರಂಭ ಮಾಡೋಕ್ಕೆ ಪ್ರಯತ್ನ ಪಡಿ. ಅದರ ಅವಶ್ಯಕತೆ ತುಂಬಾ ಇದೆ. ಹಾಸ್ಟೆಲ್ ವ್ಯವಸ್ಥೆ, ಸಣ್ಣ ಸಣ್ಣ ಒಂದ ಒಂದು ಕ್ಲಿನಿಕ್ಗಳು, ಚಿಕಿತ್ಸಾಲಯಗಳು ಪ್ರತಿಯೊಂದು ತಾಲೂಕಲ್ಲೂ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿ. ಅದೇ ರೀತಿಯಲ್ಲಿ ಮೆಡಿಕಲ್ ಕಾಲೇಜು, ಒಂದು ಮೆಡಿಕಲ್ ಕಾಲೇಜ್ ಇರೋದನ್ನ ಹತ್ತು ಮೆಡಿಕಲ್ ಕಾಲೇಜು ಮಾಡೋಕ್ಕೆ ಪ್ರಯತ್ನ ಪಡಿ. ಅವಾಗ ಒಂದು ಐದಾದ್ರೂ ಆಗುತ್ತೆ. ಇಂಜಿನಿಯರಿಂಗ್ ಕಾಲೇಜ್ಗಳು ಮಾಡಿ. ನೀವು, ನಾನು ಬೇರೆ ಉದಾಹರಣೆ ಕೊಡಲ್ಲ, ರಾಜ್ಯದಲ್ಲೇ ಅತಿ ಎರಡನೇ ಅತಿ ದೊಡ್ಡ ಜನಸಂಖ್ಯೆ ಇರುವ ಒಂದು ಕಮ್ಯುನಿಟಿ ಆಗಿ ನೀವು ಇಷ್ಟೊತ್ತಿಗೆ ಏನೇನು ಮಾಡಬೇಕಿತ್ತು ಅಂತ ಬೇರೆ ನೋಡಿ ತಿಳ್ಕೊಳ್ಳಿ. ಅದೇ ರೀತಿಯಲ್ಲಿ ನೀವು ದಯಮಾಡಿ ಒಂದು ಚಿಕ್ಕ ಸಂಸ್ಥೆ, ಈಸ್ಟ್ ವೆಸ್ಟ್ ಸಂಸ್ಥೆ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದ್ರೆ ನೀವು ಒಕ್ಕಲಿಗರ ಸಂಘದವರಿಗೆ ನಾಚಿಕೆ ಆಗ್ಬೇಕು. ಹಂಗಾಗಿ ನೀವು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಡಾಕ್ಟರ್ ಅಪ್ಪಾಜಿಗೌಡರು ಅಧ್ಯಕ್ಷರಾಗಿದ್ದ ಟೈಮಲ್ಲಿ ಅವರು ಏನು ಹಾಸ್ಟ್ಲುಗಳು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಹತ್ತು ಕಡೆ ಹಾಸ್ಟ್ಲುಗಳನ್ನ ತೆರೆಯೋಕ್ಕೆ ಕಟ್ಟಡಗಳನ್ನೆಲ್ಲ ಮಂಜೂರು ಮಾಡಿ ಅದನ್ನ ಕಟ್ಟಕ್ಕೆ ಏನ್ ಬೇಕು ವ್ಯವಸ್ಥೆ ಮಾಡಿದ್ರು. ನಂತರ ಬಂದ ನಿರ್ದೇಶಕರು, ಆಡಳಿತ ಮಂಡಳಿ ಅಷ್ಟು ಚುರುಕಾಗಿ ಕೆಲಸ ಮಾಡಲಿಲ್ಲ. ಹಾಗಾಗಿ ಡಾಕ್ಟರ್ ಅಪ್ಪಾಜಿಗೌಡರು ಏನ್ ಮಾಡಿದ್ರು ಅದೇ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿ. ಜಾಗ ಉಳ್ಸೋಕ್ಕೋಸ್ಕರ ಅವರು ಕಟ್ಟುಬದ್ಧರಾಗಿ ಹೋರಾಟ ಮಾಡ್ತಿದ್ದಾರೆ. ಅವ್ರನ್ನ ಅವ್ರ ಸಲಹೆ ತಗೊಂಡು, ನನ್ಗೆ ಯಾಕೋ ಗೊತ್ತಾಗ್ತಿಲ್ಲ, ನೀವು ಡಾಕ್ಟರ್ ಅಪ್ಪಾಜಿಗೌಡ್ರನ್ನ ಒಂದ್ ರೀತಿ ವಿರೋಧಿ ನೋಡ್ದಂಗೆ ನೋಡ್ತಾ ಇದ್ದೀರಾ. ಎಲ್ಲ ಒಕ್ಕಲಿಗರು ಒಂದು ಅಂದ್ಮೇಲೆ ಯಾಕೆ ನೀವು ಸಲಹೆ ತಗೊಂಡು ಜಾಗ ಉಳ್ಸಕ್ಕೆ ಹೋರಾಟ ಮಾಡಬಾರ್ದು?
ಯಾವತ್ತು ಸತ್ಯಕ್ಕೆ ಜಯ ಇದ್ದೇ ಇರುತ್ತೆ. ಹಂಗಾಗಿ ಸತ್ಯಮೇವ ಜಯತೆ ಅನ್ನೋದು ಅದಕ್ಕೋಸ್ಕರನೇ. ದಯಮಾಡಿ ಸತ್ಯ ಗೆಲ್ಲುತ್ತೆ. ಹಂಗ್ ಅದಕ್ಕೋಸ್ಕರ ನೀವು ಪ್ರಾಮಾಣಿಕವಾಗಿರ್ರಿ, ಸತ್ಯವಾಗಿ ನಡ್ಕೊಳ್ಳಿ. ಅಸತ್ಯಕ್ಕೆ ಹೋದ್ರೆ ನಿಮಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ, ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡು ಈಗೇನು ರೇವಣ್ಣನ ಫ್ಯಾಮಿಲಿ ಆಗಿದೆಯೋ ಹಂಗ ಹಾಕ್ಬಿಡ್ತೀರ. ಹಂಗಾಗಿ ದಯಮಾಡಿ ಜವಾಬ್ದಾರಿಯುತವಾಗಿ ಕೆಲಸ ಮಾಡಿ, ಸಂಘನ ಉಳಿಸಿ. ಇದೇ ನಾಲ್ಕನೇ ತಾರೀಕು ಏನು ಚುನಾವಣೆ ನಡೀತಿದೆಯೋ ಇದರಲ್ಲಿ ಉತ್ತಮರನ್ನ ಆಯ್ಕೆ ಮಾಡಿ ಅವ್ರಿಗೆ ಜವಾಬ್ದಾರಿಗಳು ಕೊಡಿ. ಏನು ಸಜ್ಜಪಾಳ್ಯದ ಜಾಗ ಉಳಿಸೋ ನಿಟ್ಟಿನಲ್ಲಿ ಹೋರಾಟ ಮಾಡಲಿಕ್ಕೆ ಅವ್ರಿಗೆ ಪೂರ್ಣ ಅಧಿಕಾರ ಕೊಡಿ. ಏನು ರಂಗಮ್ಮ ಕೃಷ್ಣಪ್ಪ ಕೃಷ್ಣಪ್ಪ ರಂಗಮ್ಮ ಎಜುಕೇಶನ್ ಟ್ರಸ್ಟ್ ಇದೆಯೋ ಅದನ್ನ ಹೋರಾಟ ಮಾಡಲಿಕ್ಕೆ ಬೇಕಾದ ಶಕ್ತಿ ತುಂಬಿ ಅದನ್ನ ಮುಂಚೂಣಿಗೆ ಬಿಡಿ. ಅವಾಗ ಎಲ್ಲ ನ್ಯಾಯ ಸಿಗುತ್ತೆ. ಸರ್ಕಾರಕ್ಕೆ ಮನವಿಗಳು ಕೊಡಕ್ಕೂ ನಾವು ಸಾಧ್ಯ ಆಗುತ್ತೆ. ಹಂಗಾಗಿ ದಯಮಾಡಿ ಜಾಗ ಉಳ್ಸಕ್ಕೆ ಪ್ರಥಮ ಆದ್ಯತೆ ಕೊಡಿ. ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲಿಕ್ಕೆ ಒಂದು ಒಂದು ವ್ಯವಸ್ಥೆ ಮಾಡಿ. ನೂರು ಜನದಲ್ಲಿ ಹತ್ತು ಜನಕ್ಕಾದ್ರೂ ನೀವು ಮಾಡಬೇಕು. ಇದು ಕಂಡೀಷನ್. ಇದು ಒಕ್ಕಲಿಗರ ಸಂಘ ಇರೋದೇ ಇದಕ್ಕೋಸ್ಕರ, ಬಡವ್ರನ್ನ ಸುಲಿಗೆ ಮಾಡೋಕ್ಕೋಸ್ಕರ ಅಲ್ಲ ಇರೋದು ಇದು. ಹಂಗಾಗಿ ನೀವೇನೇನು ಫೀಸ್ ತಗೊಂತೀರ, ಏನ್ ಮಾಡ್ತೀರೋ ಅವೆಲ್ಲ ನಮಗೆ ಗೊತ್ತಿಲ್ಲ. ದಯಮಾಡಿ ಒಂದು ಹತ್ತು ಜನಕ್ಕೆ, ನೂರು ಜನದಲ್ಲಿ ಹತ್ತು ಜನ ಒಕ್ಕಲಿಗರಿಗಾದ್ರೂ ನೀವು ಸಹಾಯ ಮಾಡಲೇಬೇಕು. ಬಡ ಮಕ್ಕಳಿಗೆ ಮಾಡಿ ಇಂತಿಂಥವ್ರಿಗೆ ಈ ತರ ಸಹಾಯ ಮಾಡಿದ್ದೀವಿ ಅಂತ ತೋರಿಸ್ಬೇಕು. ಅದು ದೊಡ್ಡಸ್ತಿಗೆ. ಇದುವರೆಗೂ ನಾನು ಆ ತರ ಇದನ್ನ ನೋಡಿಲ್ಲ. ಅದು ಮುಂದಿನ ದಿನದಲ್ಲಿ ಆಗ್ಲೇಬೇಕು. ಆ ನಿಟ್ಟಿನಲ್ಲಿ ನಾಲ್ಕನೇ ತಾರೀಕು ಚುನಾವಣೆಯಲ್ಲಿ ಉತ್ತಮರನ್ನು ಆಯ್ಕೆ ಮಾಡಿ ಸಂಘ ಏನು ಇವತ್ತಿದೆಯೋ ಇದ್ರ ಹತ್ತರಷ್ಟು ಬೆಳೆ ಬೆಳೆಸಕ್ಕೆ ನಿಮ್ಗೆ ಸಾಧ್ಯ ಆಗುತ್ತೆ. ಈ ಕೆಲಸ ಮಾಡಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ನಾನು ಎಲ್ಲ ಸಂಘದ ಪದಾಧಿಕಾರಿಗಳು ಏನಿದಾರೋ, ನಿರ್ದೇಶಕರು, ಅವ್ರಿಗೆಲ್ಲ ಈ ಮೂಲಕ ಮೂಲಕ ಮನವಿ ಮಾಡ್ತಾ ಸಂಘಕ್ಕೆ ಜನಾಂಗಕ್ಕೆ ಒಳ್ಳೇದಾಗ್ಲಿ ಅಂತ ಆಶಿಸಿ ನನ್ನ ಮಾತು ಮುಗಿಸ್ತಿದ್ದೀನಿ. ನಮಸ್ಕಾರ.